KSDL ಇವ್ರ ಕಾಲದಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪ ಇವತ್ತು ಅವ್ಯವಹಾರವನ್ನು ಮಾಡಿ ಅದನ್ನ ಅಧೋಗತಿಗೆ ಒಯ್ದು ಜೈಲಿಗೆ ಹೋಗಿದಂತಂತ. ಇವತ್ತು ಅದೇ ವಿಜೇಂದ್ರ KSDL soap ಬಗ್ಗೆ ಮಾತಾಡ್ತಾರೆ, ಮೈಸೂರು Sandal soap ಅಂತ. ಅವಾಗ ಏನ್ ಮಾಡ್ತಾ ಇದ್ರಿ? ಅವಾಗ ಯಾಕೆ ಕನ್ನಡದ ಅಸ್ಮಿತೆ, ನಮ್ಮ ರಾಜ್ಯದ್ದು ಮೈಸೂರು ಸ್ಯಾಂಡಲ್ ನಮ್ಮ ಹೆಮ್ಮೆ ಅಂತ ವಿಜೇಂದ್ರಗೆ ಅರ್ಥ ಆಗ್ಲಿಲ್ಲ? ಆಗ್ಬೇಕಾಗಿದಲ್ಲ ಅವಾಗ. ಮಾಡಾಳ್ ವಿರೂಪಾಕ್ಷಪ್ಪ ಮಾಡಿದಾಗ ಇವ್ರು ಯಾರು ದನಿ ಎತ್ತಿದ್ರ? ಯಾರ ದನಿ ಎತ್ತಿದ್ರ ಯಾರು? ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆ, ನಮ್ಮ ಮೈಸೂರು ಸ್ಯಾಂಡಲ್, ಹಾಳಾಗಿದ್ದಂತ ಮೈಸೂರು Sandal soap ಫ್ಯಾಕ್ಟರಿಯನ್ನ ಇವತ್ತು ದಿವಸ ನಾವು ಸುಸ್ಥಿತಿಗೆ ತಂದು ಇವತ್ತು ಅದನ್ನ ಮತ್ತೆ ಗತವೈಭವ ತಂದು ಒಯ್ದು ಒಂದು ಹಂತಕ್ಕೆ ಒಯ್ದಾಗ ಈಗ ಹೇಳ್ತಾರೆ ಯಾವುದೋ ಒಂದು ರಾಯಭಾರಿ ವಿಚಾರ, ಅದು ಪ್ಯೂರ್ಲಿ ಬಿಸ್ನೆಸ್, ಅದು ಪ್ಯೂರ್ಲಿ ಬಿಸ್ನೆಸ್. ಯಾಕಂದ್ರೆ ಪ್ಯಾನ್ ಇಂಡಿಯಾ. ಮತ್ತೆ ಈಗಲೂ ಕೂಡ ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಯ್ತದೆ, ನಿನ್ನೆನೂ ಕೂಡ ಬಹಳಷ್ಟು ಜನ ಅವರು ಮಾತನಾಡ್ತಾ ಇದ್ದಾರೆ. ಈಗ ನಾವು ನಾಲ್ಕೈದಾರು ಜನ ತೀರ್ಮಾನ ಮಾಡಿದಾಗ ಉಳಿದಂತ ಇಬ್ಬರು ಮೂರು ಜನ ಇವತ್ತು ದಿವಸ ಬೇರೆ ಕಡೆ ಎಂಗೇಜ್ ಆಗಿದ್ರು, ಬೇರೆ ಕಡೆ ಎಂಡೋರ್ಸ್ ಮಾಡಿದಾಗ ನಾವು ಪ್ಯೂರ್ಲಿ ಮೆರಿಟ್ ಕಮಿಟಿ ಇವತ್ತು ದಿವಸ, ನಾನಲ್ಲ, ಕಮಿಟಿ ಇವತ್ತು ದಿವಸ ನಿರ್ಧಾರ ತೆಗೆದುಕೊಂಡು ಇವತ್ತು ದಿವಸ ಇದು ಮಾಡಿದೆ. ಇವ್ರು ಯಾರು ಕೂಡ ಹಿಂದೆ ಅಧೋಗತಿ ಹೋಗಿ ಮುಚ್ಚಿ ಹೋಗುವಂತ ಸಂದರ್ಭದಲ್ಲಿ ಇವ್ರು ಯಾರಿಗೂ ಮೈಸೂರು ಸ್ಯಾಂಡಲ್ ನೆನಪಾಗಲಿಲ್ಲ ಅವ್ರಿಗೆ. ಈಗ ಎಲ್ಲರಿಗೂ ಮೈಸೂರು ಸ್ಯಾಂಡಲ್ ನೆನಪಾಗಿದೆ, ಅವ್ರು ಯಾರೂ ಬಾಯಿ ತೆಗೆದಿಲ್ಲ ಇವತ್ತು ದಿವಸ. ಆದ್ರೆ ಒಂದು ಮಾತ್ರ ಸ್ಪಷ್ಟವಾಗಿ ಹೇಳ್ತೇನೆ, ಕೆಲವೊಂದು ಸಂಘಟನೆಗಳು, ನಾನು ಹೆಸರು ಹೇಳಕ್ ಬಯಸೋದು ಸರಿನೂ ಕೂಡ ಅಲ್ಲ, ಕೆಲವೊಂದು ಸಂಘಟನೆಗಳು ಕೆಲವೊಬ್ಬರು ನಾವು ಮೊದಲೇ ತಿಳಿಲಾರ್ದೆ ನಾವು ಮಾತನಾಡಿದ್ದೀವಿ. ಈಗ ನಮ್ಗೆ ಅರ್ಥ ಆಗಿದೆ 18% ಶೇರ್ ಕರ್ನಾಟಕದ್ದು, 82% ಶೇರ್ ಹೊರಗಡೆ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ನಾವು ಉಳಿದ ಇದು ಕೂಡ ಕಂಪ್ಲೀಟ್ ಮಾಡಕ್ಕೆ ನಾವು ಇದನ್ನೆಲ್ಲ ಮಾಡಿದ್ದೀವಿ. ನಮಗೆ ಅದು ತಿಳಿದಿರಲಿಲ್ಲ ಮೊದಲು, ಹಾಗಾಗಿ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ವಿ ಅಂತ ಕೆಲವೊಬ್ಬರು ನನಗೆ ಇವತ್ತು ದಿವಸ ಮಾತನಾಡಿದ್ದಾರೆ. ಅವ್ರ ಹೆಸರನ್ನು ಬಹಿರಂಗ ಪಡಿಸಕ್ಕೆ ಬರೋದಿಲ್ಲ. ಆದ್ರೆ ಇವತ್ತಿನ ದಿವಸ ನಾವು ಮೈಸೂರು KSDL ಅನ್ನ, ಮೈಸೂರು ಸ್ಯಾಂಡಲ್ ಅನ್ನ ನಾನು ಮುತುವರ್ಜಿ ವಹಿಸಿ ನನ್ನ ಸ್ವಂತ ಬಿಸ್ನೆಸ್ ತರ ತಿಳ್ಕೊಂಡು ಇವತ್ತಿನ ದಿವಸ ನಾನು ಅದನ್ನ ಇವತ್ತು ಒಬ್ಬ ಒಳ್ಳೆ ಅಧಿಕಾರಿನ ಹಾಕಿ ಸ್ಟ್ರೀಮ್ ಲೈನ್ ಮಾಡಿ ಎಲ್ಲ ಅವ್ಯವಹಾರವನ್ನು ತಗ್ಸಿ ಪ್ರೊಸೀಜರ್ಸ್ ತಂದು ಬಿಲ್ಡಪ್ ಮಾಡಿ ಅದೇ ಇದರಲ್ಲಿ ಇವತ್ತು ದಿವಸ ಏನು ಮಷಿನರಿಯಲ್ಲಿ ಅದೇ ಏನು ಎಂಪ್ಲಾಯ್ಮೆಂಟ್ ನಲ್ಲಿ ಇವತ್ತು ದಿವಸ ಇವತ್ತು 40% ನಾವು ಅಡಿಷನಲ್ ಪ್ರೊಡಕ್ಷನ್ ಮಾಡಿ ಇವತ್ತು 400 ಕೋಟಿ ರೂಪಾಯಿ ಇವತ್ತು ದಿವಸ ಅಧೋಗತಿಗೆ ಹೋಗಿ ಮುಚ್ಚಿ ಹೋಗುವಂತ ಸಂದರ್ಭ ಬಂದಿತ್ತು.
ಸರ್, ಈಗ ಕನ್ನಡದ ಮಾರ್ಕೆಟ್ಗೆ ಕನ್ನಡದವ್ರನ್ನ ಬಳಸ್ಕೋಬಹುದಲ್ಲ ಸರ್?
ಕನ್ನಡ ಈಗ ನೋಡಿ, ಕನ್ನಡ ಮಾರ್ಕೆಟ್ ಒಂದೇ ಇಲ್ಲ ಇಲ್ಲಿ. ನೋಡಿ, ಹಂಗಾರೆ ಮೈಸೂರು ಸ್ಯಾಂಡಲ್ ನಾವು ಬರೀ ಕರ್ನಾಟಕದ ಹೊಟ್ಟೆ ಉಪಯೋಗಿಸೋಣ,
ಅಲ್ಲ ಅಲ್ಲ, 18% ಕನ್ನಡದಿದೆ ಅಂದಾಗ ಅಷ್ಟಕ್ಕಾದ್ರೂ ಬಳಸ್ಕೋಬಹುದಲ್ಲ ಸರ್ ನೀವು?
ಅದಕ್ಕೆ ಮಾಡ್ಬೋದು. ಅದು that is open, that is open.
ಹಾ.
ಹಿಂದೆ ಧೋನಿ ಅವ್ರು ತಗೊಂಡಿದ್ರು, ಯಾಕೆ ಮಾತಾಡ್ಲಿಲ್ಲಪ್ಪ ನೀವು? ನಾನು ಇನ್ನೊಂದು ಹೇಳಿದ್ರೆ ಯಾರೋ ದ್ರೌಪದಿ ರಾಮಾಯಣ ಮಹಾಭಾರತನಾಗ ಅವರು ಕೂಡ ಬ್ರ್ಯಾಂಡ್ ಅಂಬಾಸಡರ್ ಮಾಡಿದ್ರು ಅಂತ ಹೇಳಿ. ಯಾಕಿದೆಲ್ಲ ಯಾಕೆ? ಇದು ಬಿಸ್ನೆಸ್, ಇದು pure is a business competition. ನಾವು ಪ್ಯಾನ್ ಇಂಡಿಯಾ ಮಾಡಿ 5,000 ಕೋಟಿ ರೀಚ್ ಆಗ್ಬೇಕು. ನಾವು 23 ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿದೀನಿ. ಕನೋಜ್ ಕಳ್ಸಿ ಪರ್ಫ್ಯೂಮ್ಸ್ ಮಾಡ್ತಾ ಇದೀವಿ. ನಿನ್ನೆ ಒಬ್ರು ಇಲ್ಲೇ ಬಂದಿದ್ದಾರೆ, ವಾರದ ಇಲ್ಲೇ ಇದ್ದಾರೆ. ಡಿಶ್ ವಾಷರ್ ಬರ್ತದಲ್ಲ, ಆ ಪ್ರಾಡಕ್ಟ್ ಇಲ್ಲ ನಮ್ಮ ಹತ್ರ ಅಂತ ಹೇಳಿ. ಆ ಡಿಶ್ ವಾಟರ್ ವಾಷರ್ ಅನ್ನು ಆ ಪ್ರಾಡಕ್ಟ್ ಇದೆಯಲ್ಲ, ಅದನ್ನು ಕೂಡ ತರ್ತಾ ಇದೀವಿ. ಒಂದು ಇದಕ್ಕೆ ಹೋಯ್ತಾ ಇದೀವಿ. ಅವಾಗ ಹಾಳಾಗಿದ್ದಾಗ ಇವ್ರು ಯಾರಿಗೂ ಪುಣ್ಯತಮ್ಮರಿಗೆ ಕನ್ನಡ, ಮೈಸೂರು ಸ್ಯಾಂಡಲ್ಲು ನಮ್ಮ ಹೆಮ್ಮೆ ಯಾರಿಗೂ ಬರ್ಲಿಲ್ಲ. ಈಗ ಎಲ್ಲ ಮಾಡಿ ಒಂದು ಹಂತಕ್ಕೆ ತಂದ ಮೇಲೆ ಇವ್ರಿಗೆಲ್ಲ ಸಡನ್ಲಿ ಮೈಸೂರು ಸ್ಯಾಂಡಲ್ ನೆನಪಾಗಿದೆ.